ರೌಡಿ ಬಾಯ್ ಪಾಲಾಯ್ತ ರಾಕಿಂಗ್ ರಾಮ್ಚರಣ್ ಪ್ರಾಜೆಕ್ಟ್. ಅರ್ಜುನ್ ರೆಡ್ಡಿಗೆ ಆಕ್ಷನ್ ಕಟ್ ಹೇಳ್ತಾರಂತೆ ಮಫ್ತಿ ನರ್ತನ್. ಭೈರತಿ ರಣಗಲ್ ನಂತರ ವಿಜಯ್ ನರ್ತನ್ ಸಿನಿಮಾ ಶುರು. rocking star yash ಅಭಿನಯಿಸಬೇಕಿದ್ದ, ಮೆಗಾ ಪ್ರಿನ್ಸ್ ರಾಮಚರಣ್ ನಟಿಸಬೇಕಿದ್ದ ಆ ಸಿನಿಮಾ ರೌಡಿ ಬಾಯ್ ವಿಜಯ್ ದೇವರಕೊಂಡ ಪಾಲಾಗಿದೆಯಂತೆ. ಸದ್ಯ ಹೀಗೊಂದು ಸುದ್ದಿ ಟೀ ಟೌನ್ ಅಂಗಳದಲ್ಲಿ ಜೋರಾಗಿ ಕೇಳಿಬರ್ತಿದೆ. ರಾಕಿ ಭಾಯ್ ಕೈಬಿಟ್ಟ ರಾಮ್ ಚರಣ್ ಟೇಕ್ ಆಫ್ ಮಾಡಬೇಕಿದ್ದ ಆ ಸಿನಿಮಾಗೆ ಲೈಕರ್ ಆನ್ಬೋರ್ಡ್ ಆಗೋದು ಪಕ್ಕಾ ಎನ್ನುವ ಸುದ್ದಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದೆ. ಹಾಗಾದ್ರೆ ಅದು ಯಾವ ಸಿನಿಮಾ, ಏನ್ ಕತೆ, ಆ ಕುರಿತಾದ ಪಿನ್ ಟು ಪಿನ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀವಿ ಕೇಳಿ. ಮಾನ್ಸ್ಟರ್ ಯಶ್ಗೆ ಮಫ್ತಿ ಸಿನಿಮಾ ಖ್ಯಾತಿಯ ನಿರ್ದೇಶಕ ನರ್ತನ್ ಅವರು ಒಂದು ಸಿನಿಮಾ ಮಾಡಬೇಕಿತ್ತು. ಇನ್ನೇನು ಇಬ್ಬರು ಕೂಡಿ ಅಖಾಡಕ್ಕೆ ಇಳಿತಾರೆ ಅಂತೆಲ್ಲ ಸುದ್ದಿಯಾಗಿತ್ತು. ಕೊನೆಗೆ ರಾಖಿಬಾಯ್ಗೆ ಕತೆ ಇಷ್ಟವಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ಸಿನಿಮಾನ ರಿಜೆಕ್ಟ್ ಮಾಡಿದ್ರು ಅಂತ ಸುದ್ದಿಯಾಯಿತು. ಅದಾಗಿ ಸ್ವಲ್ಪ ದಿನಕ್ಕೆ ಯಶ್ಗಾಗಿ ಮಾಡಿದ್ದ ಕಥೆನ ನರ್ತನ್ ಅವರು ಮೆಗಾ ಪ್ರಿನ್ಸ್ ರಾಮ್ಚರಣ್ ತೇಜಾಗೆ ಮಾಡುವುದಕ್ಕೆ ಹೊರಟಿದ್ದಾರೆ ಅಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂತು. ಇದಕ್ಕೆ ಸಾಕ್ಷಿ ಎಂಬಂತೆ ನರ್ತನ್ ರಾಮ್ಚರಣ್ ತೇಜ ಬರ್ತ್ಡೇಗೆ ಸ್ಪೆಷಲ್ ಆಗಿ ಶುಭ ಕೋರಿದ್ರು. ಆಗ ಇಬ್ಬರ ಕಾಂಬಿನೇಷನ್ನಲ್ಲಿ ಸಿನಿಮಾ ಬರೋದು ಫಿಕ್ಸ್ ಅಂತ ಎಲ್ಲರೂ ಶರ ಬರೆದಿದ್ರು. ಆದ್ರೀಗ ರಾಮ್ಚರಣ್ ಕೂಡ ನರ್ತನ್ ಸಿನಿಮಾದಿಂದ ದೂರ ಉಳಿದಿದ್ದಾರೆನ್ನಲಾಗ್ತಿದೆ. ಚೆರ್ರಿ ಜಾಗಕ್ಕೆ ವಿಜಯ್ ಬಂದಿದ್ದಾರೆನ್ನುವ ಸುದ್ದಿ ಸ್ಫೋಟಕಗೊಂಡಿದೆ. ಹೌದು, ಸೌತ್ ಸಿನಿಮಾ ಇಂಡಸ್ಟ್ರಿಯ kissing star, world famous lover Vijay Deverakonda ಜೊತೆ ಮಫ್ತಿ ಡೈರೆಕ್ಟರ್ ಸಿನಿಮಾ ಮಾಡೋದಕ್ಕೆ ಮುಂದಾಗಿದ್ದಾರಂತೆ. ಮೊದಲು ರಾಕಿಂಗ್ ಸ್ಟಾರ್ ನಂತರ ರಾಮ್ಚರಣ್ಗೆ ಹೇಳಿದ್ದ ಕಥೆಯನ್ನ ಈಗ ರೌಡಿ ಬಾಯ್ಗೆ ಒಪ್ಪಿಸಿದ್ದಾರಂತೆ. ಕಥೆ ಕೇಳಿ ವಿಜಯ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಯುವಿ ಕ್ರಿಯೇಷನ್ ಸಂಸ್ಥೆ ಇವರಿಬ್ಬರ ಕಾಂಬಿನೇಷನ್ ಚಿತ್ರಕ್ಕೆ ಬಂಡವಾಳ ಹೂಡಲಿದೆಯಂತೆ. ಅಷ್ಟಕ್ಕೂ ಈ ಸುದ್ದಿನ ಡೈರೆಕ್ಟರ್ ಆಗಲಿ ಪ್ರೊಡಕ್ಷನ್ಸ್ ಹೌಸ್ ಆಗಲಿ ಕನ್ಫರ್ಮ್ ಮಾಡಿಲ್ಲ. ಆದರೆ ತೆಲುಗು ಫಿಲ್ಮ್ ನಗರದಲ್ಲಿ ಮಾತ್ರ ಈ ಸುದ್ದಿ ಸುನಾಮಿ ಎಬ್ಬಿಸ್ತಿದೆ. ರಾಕಿಂಗ್ ಸ್ಟಾರ್ ಹಾಗೂ ರಾಮ್ಚರಣ್ ಕೈಬಿಟ್ಟ ಕಥೆನ ರೌಡಿ ಬಾಯ್ ಕೈಗೆತ್ತಿಕೊಳ್ಳೋದು ಪಕ್ಕಾ ಅನ್ನೋ ಖಬರ್ ಕೇಕೆ ಹೊಡಿತಾ ಇದೆ. ಸದ್ಯ ವಿಜಯ್ ಫ್ಯಾಮಿಲಿ ಸ್ಟಾರ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಗೌತಮ್ ತಿನ್ನೂರಿ ನಿರ್ದೇಶನದ ಸಿನಿಮಾಗೆ ಕಾಲ್ ಶೀಟ್ ನೀಡಿದ್ದಾರೆ. ಇದಲ್ಲದೆ ಮತ್ತೆರಡು ಸಿನಿಮಾಗಳು ರೌಡಿ ಬಾಯ್ ಕೈಯಲ್ಲಿವೆ. ಈ ಮಧ್ಯೆ ನರ್ತನ್ ಸಿನಿಮಾಗೆ ವಿಜಯ್ ಹೆಸರು ಕೇಳಿ ಬಂದಿದ್ದು ಅದ್ಯಾವಾಗ ಅಧಿಕೃತವಾಗಿ ಹೊರಬೀಳತ್ತೆ ಅನ್ನೋದನ್ನ ಕಾದು ನೋಡಬೇಕು. ಪ್ರಸ್ತುತ ನಿರ್ದೇಶಕ ನರ್ತನ್ ಕೂಡ ಹ್ಯಾಟ್ರಿಕ್ ಹೀರೋ ಜೊತೆ ಭೈರತಿ ರಣಗಲ್ ಸಿನಿಮಾದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶಿವಣ್ಣ ಅವರ ಹೋಮ್ ಬ್ಯಾನರ್ನಲ್ಲಿ ಸಿನಿಮಾ ನಿರ್ಮಾಣಗೊಳ್ತಿದ್ದು ರುಕ್ಮಿಣಿ ವಸಂತ್ ನಾಯಕಿಯಾಗಿ ನಟಿಸಿದ್ದಾರೆ. ಮಫ್ತಿ ಸಿನಿಮಾದ ಭೈರತಿ ರಣಗಲ್ ಪಾತ್ರವನ್ನೇ ಮುಖ್ಯವಾಗಿರಿಸಿಕೊಂಡು ಈ ಸಿನಿಮಾ ತಯಾರಿಸಿದ್ದು ಚಿತ್ರದ ಮೇಲೆ ನಿರೀಕ್ಷೆ ಹೆಚ್ಚಿದೆ.